ಅತಿ ದೊಡ್ಡ ಆ, ಸ್ಟಾರ್ ನಾಯಕ ನಟ ಅಂತ ಹೇಳ್ಬೋದು ಆ, ದೇವರಾಜ್ ಅವ್ರನ್ನು. ಇಂಥ ದೇವರಾಜ್ ಅವರು ಇದೀಗ ಆ, ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದರೆ ಏನಿದಾಯಿತು? ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಸಂಭವಿಸ್ತಾ ಇದೆ, ಮತ್ತೊಂದು ರೀತಿ ಆತ್ಮಹತ್ಯೆಗಳು, ಒಂದು ಕಡೆ ಅಪಘಾತಗಳು, ಈ ಥರ ಸಾಲು ಸಾಲು ಸರಣಿ ಸಾವುಗಳು ಆಗ್ತಿರೋ ಸಂದರ್ಭದಲ್ಲಿ ಈಗ ಆ, ಸಾಲು ಸಾಲಾಗಿ ಅಪಘಾತದಿಂದ ಈಗ ಕೊನೆ ಸೆಳೆದಿರುವಂಥ ನಟ ಅಂದರೆ ಅದು ದೇವರಾಜ್ ಪಟೇಲ್ ಅವರು ಅಂತಲೇ ಕೂಡ ಹೇಳ್ಬೋದು. ಇನ್ನು ದೇವರಾಜ್ ಪಟೇಲ್ ಅವರು ಮೂಲತಃ ಜಾರ್ಖಂಡ್ನವರಾಗಿದ್ದು ಸದ್ಯ ಅತಿ ದೊಡ್ಡ ನಾಯಕ ಅಂತ ಕೂಡ ಹೆಸರು ಕೂಡ ಮಾಡಿಸ್ಕೊಂಡಿದ್ರು. ಅಷ್ಟೇ ಅಲ್ಲ, ಸುಮಾರು ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲೇ ರಸ್ತೆ ಅಪಘಾತದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರ ಸ್ಕಾರ್ಪಿಯೋ ಕಾರ್ನಲ್ಲಿ ಒಂದು ಕಾರ್ಯಕ್ರಮ ಮುಗಿಸಿಕೊಂಡು ಮು- ಬೆಳಗಿನ ಜಾವ ಮಂಪರು ನಿದ್ದೆಯಲ್ಲಿ ಸಾಗುವ ಸಮಯದಲ್ಲಿ ಮುಂದ್ಗಡೆಯಿಂದ ಬಂದಂಥ ಲಾರಿ ಸಡನ್ನಾಗಿ ಹೊಡೆದಿದೆ. ಹೊಡೆದಂಥ ಪರಿಣಾಮವಾಗಿ ಅಲ್ಲಿ ಏನು ಆಗ್ತಿದೆ ಅಂತ ತಿಳ್ಕೊಳ್ಳೋಷ್ಟರಿಗೆ ದೇವರಾಜ್ ಪಟೇಲ್ ಅವರು ನಾಲ್ಕೈದು ಪಲ್ಟಿ ಹೊಡೆದು ಪಕ್ಕದಲ್ಲಿದ್ದಂಥ ನೀರು ತುಂಬಿದ ಹೊಂಡಕ್ಕೆ ಹೋಗಿ ಕಾರು ಮುಳುಗೇ ಬಿಟ್ಟಿದೆ. ಆ ಸ್ಥಳದಲ್ಲೇ ಅವರು ಕೊನೆ ಸೆಳೆದಿದ್ದಾರೆ ಅಂತ ಮಾಹಿತಿ ಬರ್ತದೆ. ಆಂಬುಲೆನ್ಸ್ ಮತ್ತು ಜನಗಳೆಲ್ಲ ಬರುವಂಥ ಸಮಯದಷ್ಟೊತ್ತಿಗೆ ಆಗಾಗಲೇ ದೇವರಾಜ್ ಅವರ ಶವ ನೀರಿನ ಮೇಲೆ ತೇಲ್ತಿತ್ತು ಅಂತಲೂ ಕೂಡ ಈಗಾಗಲೇ ಹೇಳಲಾಗಿದೆ. ನಿಜಕ್ಕೂ ಕೂಡ ಇಪ್ಪತ್ತೈದನೇ ವಯಸ್ಸಿಗೆ ಇಂಥ ದೇವರಾಜ್ ಪಟೇಲ್ ಈ ಥರ ಸಾವು ಬಂದಿದ್ದು ನಿಜಕ್ಕೂ ಕೂಡ ಘೋರ ಅಂತಲೇ ಕೂಡ ಹೇಳ್ಬೋದು. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಡೀ ಚಿತ್ರರಂಗವೂ ಕೂಡ ಕಂಬನಿ.